ಕಿರುತೆರೆ ನಟಿಗೆ ಚಾಕು ಇರಿತ, ಸಿನಿಮಾ ಸ್ಟೈಲ್ನಲ್ಲೇ ಹತ್ಯೆಗೆ ಯತ್ನಿಸಿದ ಪತಿರಾಯ. ಅಮೃತಧಾರೆ ಸೇರಿ ಹಲವು ಸೀರಿಯಲ್ಗಳಲ್ಲಿ ನಟಿಸಿರೋ ಮಂಜುಳಾ ಅಲಿಯಾಸ್ ಶ್ರುತಿ ಸ್ಥಿತಿ ಗಂಭೀರ. ಇದು ಥೇಟ್ ರೇಣುಕಾಸ್ವಾಮಿ ರೀತಿ ಕೇಸ್. ಕಿರುತೆರೆ ನಟನ ಪತ್ನಿಗೆ ಅಶ್ಲೀಲ ಸಂದೇಶ, ಮೆಸೇಜ್ ಕಳಿಸಿದವನಿಗೆ ಬುದ್ಧಿ ಹೇಳಿ ಕಳಿಸಿದ ನಟ. ಸದ್ಯಕ್ಕಿಲ್ಲ ಸಿಎಂ ಬದಲಾವಣೆ ಕಸರತ್ತು, ಸಿದ್ದರಾಮಯ್ಯ ಸಿಎಂ ಕುರ್ಚಿ ಸೇಫ್, ನಾಯಕತ್ವ ಬದಲಾವಣೆ ಇಲ್ಲ ಎಂದು ಸಂದೇಶ ರವಾನಿಸಿದ high command. CM power game ಅಸ್ತ್ರಕ್ಕೆ ಡಿಕೆಶಿ ತಂಡ ತಂಡ, ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋದ ಡಿಕೆ ಶಿವಕುಮಾರ್, ಕುತೂಹಲ ಮೂಡಿಸಿದ ಕನಕಪುರ ಬಂಡೆ ನಡೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ಗುಡ್ ನ್ಯೂಸ್, ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಭಾಗ್ಯ ಕರುಣಿಸಿದ ಸರ್ಕಾರ. ಎಲ್ಕೆಜಿಯಿಂದ ಪಿಯುಸಿವರೆಗಿನ ಮಕ್ಕಳಿಗೆ ಉಚಿತ ಬಸ್ ಪಯಣ. ಡೆವಿಲ್ ಸ್ವಿಟ್ಜರ್ಲೆಂಡ್ ಕನಸು ಭಗ್ನ, ಕೊಲೆ ಆರೋಪವೇ ದರ್ಶನ್ ಯುರೋಪ್ ವೀಸಾಗೆ ಮುಳುವಾಯಿತು. ಬೇರೆ ದಾರಿ ಇಲ್ಲದೆ ಥೈಲ್ಯಾಂಡ್ಗೆ ಹಾರಿದ ದಾಸ.